ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾರಿಗಾಗಿ ಹೋರಾಟ? ಯಾರಿಗಾಗಿ ಹೋರಾಟ?
ಆನೇಕಲ್ ತಾಲೂಕಿನ ಮಾಯಸಂದ್ರ ಸಮೀಪದ ಎಂ ಮೇಡಹಳ್ಳಿ ಗ್ರಾಮದಲ್ಲಿ ರಾಷ್ಟ್ರೀಯ ಹೆದ್ದಾರಿ 844 ಹಾದು ಹೋಗುತ್ತಿದೆ. ರಸ್ತೆ ಕಾಮಗಾರಿ ಬಹುತೇಕ ಪೂರ್ಣಗೊಳ್ಳುವ ಹಂತದಲ್ಲಿದೆ. ಆದರೆ ಮಾಯಸಂದ್ರ ಮೇಡಹಳ್ಳಿಯಿಂದ ಮಾಯಸಂದ್ರ ಅತ್ತಿಬೆಲೆಗೆ ಸಂಪರ್ಕ ಕಲ್ಪಿಸುವ ರಸ್ತೆಯನ್ನು ಮುಚ್ಚಲಾಗಿದೆ ಮತ್ತು ಕೆಳಸೇತುವೆ ಸಹ ನಿರ್ಮಿಸದೆ ಅವೈಜ್ಞಾನಿಕ ಕಾಮಗಾರಿ ನಡೆಸಿರುವುದರಿಂದ ರೈತರಿಗೆ ತೊಂದರೆಯಾಗಿದೆ ಎಂದು ಆರೋಪಿಸಿ ಮೇಡಹಳ್ಳಿ ಮಾಯಸಂದ್ರ ಕೇಂದ್ರ ಪಂಚಾಯಿತಿ ಗ್ರಾಮಗಳ ನಾಗರಿಕರ ವೇದಿಕೆ ಮತ್ತು ರೈತರು ಪ್ರತಿಭಟನೆ ನಡೆಸಿದರು. ತಮಟೆ ಬಾರಿಸುವ ಮೂಲಕ ಪ್ರತಿಭಟನೆ ನಡೆಸಿದರು. ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯ ವಾಹನಗಳನ್ನು ನಿಲ್ಲಿಸಿ ರೈತರು ಆಕ್ರೋಶ ವ್ಯಕ್ತಪಡಿಸಿದರು. ರಸ್ತೆ ಮಧ್ಯದಲ್ಲಿಯೇ ಅಡುಗೆ ಮಾಡುವ ಮೂಲಕ ಕಾಮಗಾರಿಯ ಯಾವುದೇ ವಾಹನಗಳು ಓಡಾಡದಂತೆ ಪ್ರತಿಭಟಿಸಿದರು. ಸಂಪರ್ಕ ರಸ್ತೆಗೆ ಒತ್ತಾಯಿಸಿ ಹಲವಾರು ರೈತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಗುರುವಾರ ಬೆಳಗ್ಗೆ 9:30ರ ಸುಮಾರಿಗೆ ಪ್ರತಿಭಟನೆ ಪ್ರಾರಂಭವಾಯಿತು. ಮೇಡಹಳ್ಳಿ ಸುತ್ತಮುತ್ತಲ ಗ್ರಾಮದ ರೈತರು ಜಮಾವಣೆಗೊಂಡರು. ಬೆಳಗ್ಗೆ ಸುಮಾರು 10:30ರ ನಂತರ ಪ್ರತಿಭಟನೆ ವಿಕೋಪಕ್ಕೆ ತಿರುಗಿತು. ರಾಷ್ಟ್ರೀಯ ಹೆದ್ದಾರಿಯ ಯೋಜನಾ ನಿರ್ದೇಶಕರು ರೈತರೊಂದಿಗೆ ಚರ್ಚೆ ನಡೆಸುವಾಗ ಕೆಲ ಸೇತುವೆ ನಿರ್ಮಿಸುವುದು ತಾಂತ್ರಿಕವಾಗಿ ಕಷ್ಟವಿದೆ ಎಂದಾಗ ರೈತರು ಆಕ್ರೋಶಗೊಂಡು ಜೆಸಿಬಿ ಮೂಲಕ ತಮ್ಮ ಗ್ರಾಮದ ಸಂಪರ್ಕ ರಸ್ತೆಯನ್ನ ಅಗೆಯಲು ಪ್ರಾರಂಭಿಸಿದರು. ತಕ್ಷಣ ಅತ್ತಿಬೆಲೆ ಪೊಲೀಸರು ಪರಿಸ್ಥಿತಿಯನ್ನ ತಿಳಿಗೊಳಿಸಿ ರೈತರನ್ನು ವಿಶ್ವಾಸಕ್ಕೆ ಪಡೆದುಕೊಂಡು ಪ್ರತಿಭಟನಾ ಸ್ಥಳಕ್ಕೆ ಬರುವಂತೆ ಮಾಡಿದರು. ಅತ್ತಿಬೆಲೆ ಪೊಲೀಸ್ ಇನ್ಸ್ಪೆಕ್ಟರ್ ರಾಘವ ಗೌಡ ಅವರು ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಿದ್ದರು. ರಾಷ್ಟ್ರೀಯ ಹೆದ್ದಾರಿ 844ರ ಯೋಜನಾ ನಿರ್ದೇಶಕ ರಮೇಶ್ ಸ್ಥಳಕ್ಕೆ ಭೇಟಿ ನೀಡಿ ರೈತರ ಅಹವಾಲು ಆಲಿಸಿದರು. ಪ್ರಗತಿಪರ ರೈತ ಮುರುಗೇಶ್ ಮಾತನಾಡಿ, ರಾಷ್ಟ್ರೀಯ ಹೆದ್ದಾರಿ ರಸ್ತೆ ನಿರ್ಮಾಣಕ್ಕಾಗಿ ಮೇಡಹಳ್ಳಿಯಿಂದ ನೂರಾರು ಲೋಡ್ ಮಣ್ಣು ಹೋಗಿದೆ. ಆದರೆ ಮೇಡಹಳ್ಳಿಯ ಸಂಪರ್ಕ ರಸ್ತೆಯನ್ನು ನಿಗದಿಪಡಿಸಿ ಎಂದಾಗ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳು ಮೀನಾಮೇಷ ಎಣಿಸುತ್ತಾರೆ ಎಂದರು. ಮುಖಂಡರಾದ ಫಟಾಫಟ್ ನಾಗರಾಜ್, ಹರೀಶ್, ಜಯರಾಮ್, ರಮೇಶ್, ಪಿಳ್ಳಪ್ಪ, ಸುರೇಂದ್ರ, ಸುರೇಶ್, ಕೃಷ್ಣಪ್ಪ, ಜಯಕುಮಾರ್, ನಾರಾಯಣಪ್ಪ, ವೆಂಕಟಸ್ವಾಮಿ ಉಪಸ್ಥಿತರಿದ್ದರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ರೈತರ ಹೋರಾಟಕ್ಕೆ ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಈಗ ನಮ್ಮದು ಆದಿಕಾಲನಿಂದ ರೋಡಿದು ಮೇಡಳ್ಳಿಗೆ ಮತ್ತು ಮಾಯಸಂದ್ರ ಸಂಪರ್ಕ ಇರೋದು ಒಂದೇ ರಸ್ತೆ ನಮಗೆ. ಇದು ರಸ್ತೆ ಬಿಟ್ಟರೆ ಪರಿಹಾರ ರಸ್ತೆ ನಮಗಿಲ್ಲ. ಯಾಕಂದರೆ ಈಗ ಹಸುಗಳು, ಕುರಿಗಳು, ದನಗಳು ಮತ್ತು ಆಳುಗಳು, ಜನ ಪ್ರತಿಯೊಂದು ಸ್ಕೂಲ್ ಮಕ್ಕಳು ತಾನಿಂದ ಇಲ್ಲಿ ಮೈಸೂರಲ್ಲಿ ಗೌರ್ಮೆಂಟ್ ಸ್ಕೂಲು ಪ್ರತಿ ವರ್ಷ 10th government school highest ಇದು ಕೊಡ್ತಾರೆ, 100ಕ್ಕೆ 100% ಕೊಡ್ತಾಯಿದ್ದಾರೆ. ಆ ಮಕ್ಕಳನ್ನೆಲ್ಲ ನಾವು ಅಲ್ಲೇ ಹಾಕಿದ್ದೀರಿ ಸ್ಕೂಲ್ಗೆ. ಆ ಮಕ್ಕಳೆಲ್ಲ ಹೋಗ್ಬೇಕು ಬರ್ಬೇಕಂತ ತುಂಬ ತೊಂದರೆ ಆಗ್ತಾಯಿತ್ತು. ದಾರಿ ಕೇಳಿದ್ಕೆ ಅವರು ನಾವು ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀರಿ ಅಂತ ಮಾಡೋದ್ರಲ್ಲೇ ಇದ್ದಾರೆ. ಮತ್ತು ಈಗ ರೋಡ್ ಮಾಡಿಬಿಟ್ಟಿದ್ದಾರೆ. ಈಗ ಕೇಳ್ತಾಯಿದ್ರೆ ಅವ್ರು ಏನು ಹೇಳ್ತವ್ರೆ ಅಂದರೆ, ನಾವು ಮಾಡಿಬಿಟ್ಟಿದ್ರೆ ಮಾಡೋಕ್ಕಾಗಲ್ಲ, ಏನು ಮಾಡೋದು ಅಂತಾರೆ. ನಮ್ಮ ದಾರಿ ಮುಚ್ಚೋಕೆ ಅವ್ರಿಗೆ ಯಾರು ಹೇಳಿದ್ರು? ನಾವು ಇಲ್ಲ ನಮ್ಮ ಜಮೀನುಗಳು ಬಿಟ್ಕೊಟ್ಟಿದ್ರಲ್ಲ, ನಾವೇನು ದುಡ್ಡು ತಗೊಂಡಿದ್ದೀರಾ ಹಳೆ ಕಾಲದಿಂದ? ನಾವಾಡಲ್ಲಿ ಸ್ಟಾರ್ ಹಾಕಿದ್ದಾರೆ ನಮ್ಮೂರಿಗೆ ರೋಡ್ಗೆ, ನಮಗೆ ಬೇರೆ ಪರಿಹಾರ ರೋಡಿಲ್ಲ, ಅದಕ್ಕೆ ನಮಗೆ ರೋಡ್ ಹಾಕ್ಕೊಟ್ರಿ, ನಮ್ಮ ದಾರಿ ಏನಿತ್ತು ಅದನ್ನು ಮಾತ್ರ ಮಾಡಿಕೊಟ್ರಪ್ಪ ಅಂತೇಳಿ ನಾವು ಪ್ರತಿಭಟನೆ ಮಾಡ್ತಾಯಿದ್ವಿ. ಈಗ ಒಂದು 10ರಿಂದ 15 ದಿನ ಟೈಮ್ ಕೇಳಿದ್ದಾರೆ. ಅಷ್ಟರೊಳಗೆ ಆಗಿಲ್ಲ ಅಂದರೆ ನೆಕ್ಸ್ಟಿಗೆ ನಾವು ಇನ್ನೂ ಉಗ್ರ ಹೋರಾಟ ಮಾಡಬೇಕು ಅಂತ ಎಲ್ಲ ಒಂದು ಪ್ರಯತ್ನ ಬೀಳ್ತಾಯಿದ್ದೀವಿ.
ಏನು ಅಂಡರ್ ಪಾಸ್ ಮಾಡ್ಬೇಕಂತಾನೆ ಇಲ್ಲ ಫ್ಲೈಓವರ್ ಮಾಡ್ಕೊಡ್ಬೇಕು?
ಸರ್, ನಮಗೆ ಅಂಡರ್ ಪಾಸ್ ಮಾಡಿದ್ರೆ ನೀರು ನಿಂತ್ಕೊಂತದೆ, ಆದಷ್ಟು ನಮ್ಗೆ ಫ್ಲೇವರ್ ಬೇಕಂತಲೇ ಕೇಳ್ತಾ ಇರೋದು. ಇಲ್ಲ ಪರಿಹಾರವಾಗಿ ಅಂಡರ್ ಪಾಸ್ ಕೊಟ್ಟರು ಓಕೆನೆ.
ಸರ್, ಯಾರು ರೋಡ್ ಮಾಡ್ತಾ ಇರೋದು ಮತ್ತು ಇದು ಎಲ್ಲಿಂದ ಎಲ್ಲಿಗೆ ರೋಡು?
ಕೃಷ್ಣಗಿರಿಯಿಂದ ಹೊಸಕೋಟೆ ಸರ್, ಇದು NH ಇದು 844 ಅಂತೇಳಿ NH ಇದು ಅವ್ರು ಮಾಡ್ತಾಯಿರೋದು. ಈಗ ಅವ್ರಿಗೆ ಏನು ಕೇಳಿದ್ರೆ ಅಲ್ಲಿ ಮಾಡಿದೆ ಇಲ್ಲಿ ಮಾಡಿದೆ, ಆ ಫ್ಲೇವರ್ ಇದೆ ಈ ಫ್ಲೇವರ್ ಇದೆ, ಸುತ್ತಿಕ ಬನ್ನಿ ಅಂತಾರೆ. ನಾವು 2.5 ಕಿಲೋಮೀಟ್ರ್ ಸುತ್ತಿಕ ಬರ್ಬೇಕಾಗ್ತದೆ. ಈಗ ನಾವು ನಿಂತಿರೋಂಥ ಜಾಗ ಏನಿದೆ ಅಂದರೆ ಒಂದೇ ನಂಬರು, ಸರ್ವೆ ನಂಬರು. ಆ ಕಡೆ ಅರ್ಧದ್ದು ಜಮೀನಿದೆ, ಈ ಕಡೆ ಅರ್ಧ ಜಮೀನಿದೆ. ಅದರಿಂದ ನಮ್ಗೆ ತುಂಬ ತೊಂದರೆ ಆಗ್ತಾ ಇರೋದ್ರಿಂದ ನಮ್ಗೆ ಇಲ್ಲೇ ಕೊಡಿ ಅಂತ ಕೇಳ್ತಾ ಇದ್ದೀರಿ.
ಯಾವ ಊರಿಗೆ ಸಂಪರ್ಕ ರಸ್ತೆ ಅದು? ಎಷ್ಟು ಮನೆಗಳಿದೆ ಅಲ್ಲಿ? ಏನು?
ನಮ್ಮದು ಒಂದು 100-150 ಮನೆ ಇದೆ ಊರಲ್ಲಿ, ಹಳ್ಳಿಯಲ್ಲಿ, ಮೇಡಹಳ್ಳಿಯಲ್ಲಿ. ಪಕ್ಕದಲ್ಲಿ ಲೇಔಟ್ ಇದೆ, ಸಾಯಿ ಪ್ಯಾರಡೈಸು ಮತ್ತು ಶುಭ ಅಪಾರ್ಟ್ಮೆಂಟಲ್ಲಿ ಎಲ್ಲ ಸೇರಿ ಒಂದು 4,000ರಿಂದ 5,000 ಜನ ಇದ್ದಾರೆ. ಯಾಕಂದರೆ ಲೇಔಟ್ಗಳೆಲ್ಲ ಸೇರಿದ್ರೆ ನಮ್ಮದು. ಈಗ ನಮಗೆ ಮೇಡಹಳ್ಳಿ ಮತ್ತು ರಾಚಮನಹಳ್ಳಿ, ಬೆಸಮನಹಳ್ಳಿ, ಮಾಯಸಂದ್ರ ಇಷ್ಟಕ್ಕೂ ನಮ್ಗೆ ಹಳೆ ಹಳ್ಳಿ ಇಷ್ಟಕ್ಕೂ ತೊಂದರೆ ಆಗ್ತಾಯಿದೆ ಒಂದು ರೋಡಿಂದ. ಸರ್, ನಮ್ಮ ದಾರಿ ಏನಿತ್ತು ಹಳೆ ದಾರಿ, ನಮ್ಮ ಪೂರ್ವಿಕರು ಓಡಾಡ್ತಾ ಇದ್ದಿದ್ದು ದಾರಿ ನಾವು ನೀವು ಮಾಡಿಕೊಟ್ಟಿಲ್ಲ, ನಮ್ಮ ದಾರಿ ನಾವು ಮಾಡ್ಕಂತೀರಿ, ನೀವೇನು JCBಗೆ ದುಡ್ಡು ಕೊಡೋದು ಬೇಡ, ನಾವೇ ಮಾಡ್ಕಂತೀರಿ ರೈತರು ಅಂತೇಳಿ ನಾವು ಮಾಡೋಕೆ ಹೋಗಿದ್ರೆ ಅವರು 15 ದಿನ ಟೈಮ್ ಕೇಳಿದರೆ 15 ದಿನದವರೆಗೂ ಕಾದು ನೋಡೋಣ. ಸರ್, ಮುಂದಿನ ದಿನಗಳಲ್ಲಿ ಇವರು ಏನಾದರೂ ಮಾಡಿಕೊಟ್ಟಿಲ್ಲ ಅಂದರೆ ನಾವು ಯಾವುದೇ ಏನೇ ಬರಲಿ ಕಷ್ಟ ಇದರಲ್ಲಿ ಯಾವುದಕ್ಕೂ ತಲೆ ಬಗ್ದಿರ ನಾವು ಮುಂದೆ ನುಗ್ಗಿ ದಾರಿ ಮಾಡೇ ಮಾಡ್ತೀವಿ. ನಮ್ಮ ದಾರಿ ನಾವು ಬಿಡ್ಸ್ಕೊಂಡೇ ಬಿಡ್ಸ್ಕೊಂತೀರಿ.
ಈಗ ನ್ಯಾಷನಲ್ ಹೈವೇ 844 ಸೇಲಂ, ತಮಿಳುನಾಡು ಸೇಲಮಿಂದ ನಮ್ಮ ಹೊಸಕೋಟೆವರೆಗೂ ಮಾಡ್ತಾ ಇದ್ದಾರೆ. ಸಂತೋಷ. ಈಗ ಎರಡು ಅಂತಾರಾಜ್ಯ ವಿಚಾರಗಳಲ್ಲಿ ಅಭಿವೃದ್ಧಿ ಆಗಬೇಕು ಅನ್ನೋದು ರಸ್ತೆ ಸಂಪರ್ಕಗಳು ಭಾಳ ಮುಖ್ಯ. ಸೊ ಆ ಹೆಸರಲ್ಲಿ ಇವತ್ತು ಮೇಡಳ್ಳಿ ಮತ್ತು ಮಾಯಸಂದ್ರ 4-5 ಊರುಗಳಿಗೆ ಪಂಚಾಯಿತಿ ಕೇಂದ್ರ ಅದು. ಈಗ ಮೇಡಳ್ಳಿ ಆಗಿರ್ಬೋದು, ಹಳೆಹಳ್ಳಿ ಆಗಿರ್ಬೋದು, ಮುಚ್ಚಂದ್ರ, ಕಂಬಳೀಪುರ ಆಯ್ತಲ್ಲ, ಇವೆಲ್ಲನೂ ಇಲ್ಲಿಗೆ ಸೇರಿರ್ತಕ್ಕಂಥದ್ದು. ಪಂಚಾಯಿತಿ ಇಟ್ಕೊಟ್ರು ಆರೋಳ್ಳಿ ಇವೆಲ್ಲನೂ. ಸೊ ಈಗ ಜನಕ್ಕೆ ಏನಾಗಿದೆ ಅಂದರೆ, ಇವ್ರು ರೋಡ್ ಮಾಡೋದ್ರಿಂದ ಯಾರೂ ವಿರೋಧ ಇಲ್ಲ. ಸೊ ಮಾಯಸಂದ್ರ ಮತ್ತು ಹಳೆಹಳ್ಳಿ ಮೇಡಹಳ್ಳಿ ಮಧ್ಯೆ ಭಾಳ ವರ್ಷಗಳಿಂದ ನಾವು ಸಣ್ಣ ಹುಡುಗರ ಕಾಲದಿಂದನೂ ರಸ್ತೆ ಇತ್ತು, ಉಪಯೋಗಿಸ್ಕೊಳ್ತಾ ಇದ್ರು. ಇಲ್ಲಿ ಒಂದು ತರಕಾರಿ ಬೇಕು, ಇಲ್ಲಿಗೆ ತಗೊಂಬರ್ತಾಯಿದ್ರು. ಒಂದು ರಾಗಿ ವ್ಯಾಪಾರ ಮಾಡಬೇಕು, ಮಾಯಸಂದ್ರನೇ ಕೇಂದ್ರ. ಮಾಯಸಂದ್ರಕ್ಕೆ ಬಂದೇ ಇನ್ನೆಲ್ಲ ಕಡೆನೂ ಹೋಗ್ಬೇಕಾಗಿತ್ತು. ಆದರೆ ಈಗ ರೋಡು ಮಾಡಿದ್ದಾರೆ. ಈಗ ಉತ್ತರ ಮತ್ತು ದಕ್ಷಿಣ ಕಡೆಯಿಂದ ರೋಡ್ ಮಾಡಿದ್ದಾರೆ. ಇದು ಪೂರ್ವ ಪಶ್ಚಿಮದ ಕಡೆ ಮೇಡಹಳ್ಳಿ ಮತ್ತು ಮಾಯಸಂದ್ರ ಮಧ್ಯೆ ಇರತಕ್ಕಂಥದ್ದು. ಆ ಜನ ಎಲ್ಲಿ ಹೋಗ್ಬೇಕು, ಏನು ಮಾಡಬೇಕು? ಈಗ ಹೈವೇನಲ್ಲಿ ಸಣ್ಣ ಪಣ್ಣ ವೆಹಿಕಲ್ಗಳು ಓಡಾಡ, ದೊಡ್ಡ ದೊಡ್ಡ ವೆಹಿಕಲ್ಗಳೇ ಓಡಾಡ್ತವೆ. ಈ ಫ್ಯೂಚರ್, ಇದು 100 ವರ್ಷದ್ದು ಫ್ಯೂಚರ್ ಅಂತ ಇಟ್ಕೊಳ್ಳೋಣ. ಹಾಗಾಗಿ ನಮ್ಮ ಸ್ನೇಹಿತರು ಏನು ಮಾಡಿದ್ದಾರೆ, ನಮ್ಮ ಮುರುಗೇಶು, ರಮೇಶು, ಶ್ರೀನಿವಾಸು ಮತ್ತು ಅವರು ಎಲ್ಲ ಒಡನಾಡಿಗಳೆಲ್ಲ ಸೇರಿ, ಇಲ್ಲ ನಮಗೆ ಇದು ಅಂಡರ್ ಪಾಸ್ ಮಾಡಬೇಕು, ಅಂದರೆ ಮೇಡಹಳ್ಳಿ ಮತ್ತು ಮಾಯಸಂದ್ರ ಮಧ್ಯೆ ಅಂಡರ್ ಪಾಸ್ ಮಾಡಬೇಕು ಹಾಗೆ ಅಂತೇಳಿ ಇವರು ಮನೆಯನ್ನು 4 ಸಾರಿ ಕೊಟ್ಟಿದ್ದಾರೆ. ಅವ್ರೇನು ಹೇಳ್ತಾ ಇದ್ದಾರೆ ಅಂದರೆ, ಇವ್ರು ಏನು ಕೇಳಿದ್ದಾರೆ ಜಾಗ, ಆ ಜಾಗದಿಂದ ಒಂದು 100 ಮೀಟ್ರ್ ಹಿಂದ್ಗಡೆ ಒಂದು ಅಂಡರ್ ಪಾಸ್ ಮಾಡ್ತಾ ಇದ್ದಾರೆ ರೈತರಿಗೋಸ್ಕರ ಅಂತೇಳಿ. ಆದರೆ ರೈತರು ಹೆಸರು ಅದೇ, ಎಷ್ಟು ಜನ ರೈತರಿದ್ದಾರೆ ಇರಲಿ, ಅದು ಒಂದು ಸಂತೋಷನೇ, ಫ್ಯೂಚರ್ ಪ್ಲಾನ್ ಏನೋ ಇರಬೇಕು ಅಂದ್ಕೊಳ್ಳೋಣ. ಆಮೇಲೆ ಸರಿ, ಈಗ ಇಲ್ಲಿಗೆ ಅದು ಸ್ವಾಗತ. ಆದರೆ ಈಗ ಇವ್ರು ಹೆಂಗೆ ಹೋಗೋದು? ನಾಳೆ ಸ್ಕೂಲ್ ಮಕ್ಕಳು ಮಾಯಸಂದ್ರ ಕೇಂದ್ರ ಸ್ಥಾನ ಅಲ್ಲಿ ಹೋಗ್ಬೇಕು, ಮತ್ತು ರೈತರು ಹೋಗ್ಬೇಕು, ಮತ್ತು ಹಸು ಕರನ್ನು ತಗೊಂಡು ಹೋಗ್ಬೇಕು. ಈಗ ವೆಟರ್ನರಿ ಹಾಸ್ಪಿಟ್ಲ್ ಎಲ್ಲಿದೆ? ಮಾಯಸಂದ್ರದಲ್ಲಿದೆ, ಹತ್ತಿಬೆಲೆಯಲ್ಲಿದೆ. ಅಲ್ಲಿಗೆ ಹಸು ಕರುನ ಹೊಡ್ಕೊಂಡು ಹೋಗ್ಬೇಕು, ಕುರಿ ಕೋಳಿನ ಹೊರಗೆ ತಗೊಂಡು ಹೋಗ್ಬೇಕು. ಹೆಂಗೆ ಹೋಗ್ತಾರೆ? ಈಗ ನ್ಯಾಷನಲ್ ಹೈವೇನಲ್ಲಿ ತಗೊಂಡು ಅಡ್ಡದಾರಿ ಹೋಗೋಕ್ಕಾಗ್ತದಾ? ಈಗ ಇವ್ರೇನು ಈಗ ಇನ್ನೊಂದು ಏನಾಗ್ತಾ ಇದೆ ಅಂದರೆ, ಆ ಸುತ್ತು ಇದೆಯಲ್ಲ, ಕಾಂಪೌಂಡ್ ಹಾಕ್ತಾರೆ. ಈಗಾಗಲೇ ಕಾಂಪೌಂಡ್ ಹಾಕಿದ್ದಾರೆ, ನೀವು ಅಬ್ಸರ್ವ್ ಮಾಡಿ ಹಿಂದ್ಗಡೆ ಸುತ್ತೂ ಕಾಂಪೌಂಡ್ಗಳು ಹಾಕಿದ್ದಾರೆ. ಅಂದರೆ ಹೈವೇ ರೋಡು ಉತ್ತರ ದಕ್ಷಿಣ ರೋಡ್ ಇದೆ, ಉತ್ತರ ದಕ್ಷಿಣ ಆ ಕಡೆ ಈ ಕಡೆ ಕಾಂಪೌಂಡ್ಗಳನ್ನು ಹಾಕಿದ್ದಾರೆ. ಎಲ್ಲಿ ಜನ ಓಡಾಡಬೇಕು, ಎಲ್ಲಿ ಇದು ಮಾಡಬೇಕು ಅನ್ನೋದು ಪ್ರಶ್ನೆ. ಹಾಗಾಗಿ ನಮ್ಮ ಸ್ನೇಹಿತರು ಮನವಿ ಕೊಟ್ಟಿದ್ದಾರೆ. ಆ ಪ್ರಾಜೆಕ್ಟ್ ಆಫೀಸರು ಇದುವರೆಗೂ ಅದನ್ನು ಕ್ರಮ ತಗೊಂಡಿಲ್ಲ. ಈ ಎಲ್ಲ ಕಾರಣಕ್ಕಾಗಿ ನಾವು ಅಂಡರ್ ಪಾಸ್ ಬೇಡ, ಫ್ಲೈಓವರೇ ಮಾಡಿ. ಫ್ಲೈಓವರ್ ಹೆಂಗೆ ಮಾಡಬೇಕು? ಈಗ ನೀವು ಕೇಳ್ಬೋದು, ಸರ್ ಮಾಯಸಂದ್ರ ಮೇಡಹಳ್ಳಿ ಫ್ಲೈಓವರ್ ಮಾಡ್ಬೋದಲ್ಲ. ಫ್ಲೈಓವರ್ ಮಾಡಿ, ಆದರೆ ಅಲ್ಲಿ ಖಾಸಗಿ ಜಮೀನುಗಳಿದ್ದಾವೆ. ಇನ್ನೂ ಹಳೆಯ ರೈತರು ಜಮೀನುಗಳನ್ನು ಉಳುಮೆ ಮಾಡ್ತಾ ಇದ್ದಾರೆ, ತೋಟಗಳಿಟ್ಕೊಂಡಿದ್ದಾರೆ, ತೆಂಗಿನ ತೋಪುಗಳಿದ್ದಾವೆ, ಎಲ್ಲ ಮಾಡ್ಕೊಂಡಿದ್ದಾರೆ. ಅಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಏನು? ಈ ಹಿನ್ನೆಲೆಯಲ್ಲಿ ನಾವು ಇವತ್ತಿಂದ ಕೇಳ್ತಕ್ಕಂಥದ್ದು, ನೀವು ಉತ್ತರ ದಕ್ಷಿಣ ಏನು ಹೊಸೂರು ಕಡೆಯಿಂದ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಹೊಸಕೋಟೆ ಕಡೆ ರೋಡ್ ಮಾಡಿದ್ದೀರಿ, ಮಾಡ್ತಾ ಇದ್ದೀರಿ, ಅಲ್ಲಿ ಒಂದು ಫ್ಲೈಓವರನ್ನು ನೀವು ಮಾಡಿ. ಫ್ಲೈಓವರ್ ಮಾಡಿದ್ರೆ ಅಂಡರ್ ಪಾಸ್ ಹಾಗೇ ಆಗ್ತದೆ.
ಅವ್ರು ಹೇಳ್ತಾರೆ 8 ಅಡಿ ಅಂತಾರೆ. 8 ಅಡಿನೋ 10 ಅಡಿನೋ ಕೂತ್ಕೊಂಡು ಮಾತಾಡಿ ನಮ್ಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡಬೇಕು ಅನ್ನೋದು ನಮ್ಮ ಡಿಮ್ಯಾಂಡು. ಒಂದು ವೇಳೆ ಅವರು ಇದನ್ನು ಈಗಾಗಲೇ ತಿರಸ್ಕಾರ ಮಾಡಿದ್ದಾರೆ, ಅವರೇನಾದರೂ ಈ ತಿರಸ್ಕಾರ ಮುಂದೆನೋ ಮಾಡಿದ್ರೆ, ಈಗಾಗಲೇ ತಾಲೂಕು ಇಶ್ಯೂ ಆಗಿದೆ, ಎಲ್ಲ ಸಂಘಟನೆಗಳು ಬರ್ತಾ ಇದ್ದಾರೆ, ಎಲ್ಲ ಬಂದು ಇಲ್ಲಿ ಕೆಲಸ ಮಾಡೋಕ್ಕೆ ಬಿಡೋದಿಲ್ಲ. ಒಂದು ವೇಳೆ 10 ದಿವಸ ಟೈಮ್ ಕೇಳಿದ್ದಾರೆ, ಆಯ್ತು ಇನ್ನೂ ಒಂದು 5 ದಿವಸ 15 ದಿವಸನಾಗಲಿ, ಅದರೊಳಗಡೆ ಅವ್ರು ಡಿಸಿಷನ್ ತೊಗೊಂಡು ಮಾಡಿಲ್ಲ ಅಂದರೆ ಈಗೇನು ರೋಡ್ ನೀವು ಮಾಡಿದಿರ ಹೈವೇ, ಅದನ್ನು ಬುಲ್ಡೇಜರ್ಗಳು ತಗೊಂಬಂದು JCBಗಳು ತಗೊಂಬಂದು ಎಲ್ಲ ಜನ ಸೇರಿ ನಾವೇನೇ ಅದನ್ನು ರೋಡನ್ನು ಅಗದಾಕ್ತೀವಿ.